ಆಕಾಶವಾಣಿ ವನಿತಾವಿಹಾರ. ಇವತ್ತಿನ ಕಾರ್ಯಕ್ರಮದಲ್ಲಿ Kalaburagi ಜಿಲ್ಲೆಯ ಉತ್ತರ ಕರ್ನಾಟಕ ರಾಜ್ಯ ಘಟಕ ನಿರ್ಗತಿಕ ಮಹಿಳೆಯರ ಮತ್ತು ದೇವದಾಸಿಯರ ಸಮಾಜ ಸೇವಾ ಸಂಘ ಕರ್ನಾಟಕ ಕೇಂದ್ರ ಕಚೇರಿಯ ಮಹಿಳೆಯರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಿಸುತ್ತಾರೆ ಶಾರದಾ ಜಂಬಲ್ದಿನ್ನಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ವನಿತಾವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ Kalaburagi ಜಿಲ್ಲೆ ಉತ್ತರ ಕರ್ನಾಟಕ ರಾಜ್ಯ ಘಟಕ ನಿರ್ಗತಿಕ ಮಹಿಳೆಯರ ಮತ್ತು ದೇವದಾಸಿಯರ ಸಮಾಜ ಸೇವಾ ಸಂಘ ಕರ್ನಾಟಕ ಕೇಂದ್ರ ಕಚೇರಿಯ ಮಹಿಳೆಯರು ನಮ್ಮ ಜೊತೆ ಇದ್ದಾರೆ. ನಿಮ್ಮೆಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಈಗ ಒಬ್ಬೊಬ್ಬರಿಗೆ ನಾನು ಮಾತಾಡಿಸ್ತೀನಿ. ನಿಮ್ಮ ಹೆಸರೇನು ಹೇಳ್ರಿ?
ಜಯಶ್ರೀ.
ಜಯಶ್ರೀ ಅವರು. ನಿಮ್ಮ ಹೆಸರು?
ನಾಗ
ನಾಗಮ್ಮ ಅವರು. ನಿಮ್ಮ ಹೆಸರೇನು?
ಬಾಗಮ್ಮ ರೀ.
ಬಾಗಮ್ಮ. ಬಾಗಮ್ಮವರು ಪಕ್ಕ ಕುಂತವ್ರು ಯಾರು?
ಲಕ್ಷ್ಮಿ.
ಲಕ್ಷ್ಮಿ. ಲಕ್ಷ್ಮಿ ಪಕ್ಕ ಕುಂತವ್ರು?
ಜಯಮ್ಮ.
ಜಯಮ್ಮ. ಕೇಳುಗರೆ, ಇಷ್ಟೆಲ್ಲ ಮಹಿಳೆಯರು ಇವತ್ತು ನಮ್ಮ ಜೊತೆ ಬಂದಾರ. ಇವರೆಲ್ಲ ಯಾವ ರೀತಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ ಅಂತ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ನಿಮ್ಮ ಹೆಸರು ಹೇಳ್ರಿ.
ಜಯಶ್ರೀ ರೀ.
ಜಯಶ್ರೀ. ಜಯಶ್ರೀ ಅವರೇ, ಈ ಒಂದು ಸಂಘ ನೀವು ಮಾಡ್ಕೊಂಡ್ರಿ?
ಹ್ಮ್ ಮಾಡ್ಕೊಂಡಿದ್ದೇವೆ.
ಹಾ, ಯಾವಾಗ ಮಾಡ್ಕೊಂಡ್ರಿ ಸಂಘ?
ಮಾಡ್ಕೊಂಡು ಎರಡು ವರ್ಷ ಆಯ್ತ್ರಿ ಮೇಡಮ್.
ಎರಡು ವರ್ಷ ಆಯ್ತು. ಆ ಮೊದಲೆಲ್ಲ ಸಂಘ ಅದು ಏನೂ ಇರ್ಲಿಲ್ಲ?
ಇರ್ಲಿಲ್ಲ ಮೇಡಮ್.
ಹಾ, ಏನ್ ಮಾಡ್ತಿದ್ರಿ ಮೊದಲೆಲ್ಲ?
ಏನು ಮಾಡ್ತಿದ್ದಿಲ್ಲ ಮೇಡಮ್. ಇದ್ದಿದ್ದು ಒಟ್ಟು ಜೀವನ ಜೋಗ ಐತಿದ್ದೇವ್ರಿ.
ಹ್ಮ್ ಹ್ಮ್
ಜೋಗಕ್ಕೆ ಹೋಗ್ತಿದ್ದೆವು, ಮಾಡ್ತಿದ್ದವ್ರು. ಒಂದ್ ಥೋಡೆ ದಿನ ಮಾಡ್ದೇವ್ರಿ. ಮಾಡಿಕ್ಯಾರ ಈಗ ನಮ್ಗ ಊರಿಗೆಲ್ಲ ಪರಿಚಯ ಐತ್ರಿ ಜನಕ್ಕ. ಪರಿಚಯ ಆದ ಬಳಿಕ ನಮ್ಗೆ ಎಲ್ಲೆಲ್ಲಿ ಕರೀಲತ್ತಾರ. ಅಲ್ಲಿ ಹೋಗಿ ಕಾರ್ಯಕ್ರಮ ಮುಗಿಸ್ತಾರೆ. ಬೆಳಗಾನ ಕೊಡ ಹೊತ್ತು ಆಡ್ತೇವ್ರಿ.
ಅಂದ್ರೆ ಈಗ ಸಂಘ ಮಾಡ್ಕೊಂಡ್ಮೇಲೆ ಪರಿಚಯ ಆಯ್ತು.
ಅಪ್ಪ ಸಂಘ ಮಾಡಕ್ಕಿಂತ ಮುಂಚೆ ಆಗ್ಯದ್ರಿ ಪರಿಚಯ. ಈಗ ನಾವು ಐದು ವರ್ಷ ಐತ್ರಿ ಪರಿಚಯ ಆಗಿ ಜನ ಊರಕ್ಕೂ ಎಲ್ಲ. ಅಂದ್ರೆ ಎಲ್ಲೆಲ್ಲಿ ಹೋತಾರ, ಹಳ್ಳಿಯಲ್ಲಿ ಎಲ್ಲಿ ಬರ್ತದ ಅಲ್ಲಿ ಬಂಡ್ರ ಬಂದಲ್ಲಿ ಹೋಗ್ತೇವ್ರಿ ನಾವು. ಅಲ್ಲಿ ಹೋಗಿ ಜಾಗರಣ ಮಾಡ್ತೇವೆ, ಬೆಳಗಾನ ಪದ ಆಡ್ತೇವೆ, ಕುಣಿತೇವ್, ಕೊಡ ಹೊತ್ತು ಕುಣಿತೇವ್, ಕೊಡ ಹೊತ್ತು ಆಡ್ತೇವ್ರಿ. ಬೆಳಗಾನ ಜಾಗರಣ ಪಟ್ಟಕ್ ಹಾಕ್ತೇವ್, ಬರ್ತೇವ್ರಿ. ಇದೇ ಜೀವನ ನಡ್ದದ್ರಿ ನಮ್ದು.
ಈ ಜೀವನ ನಡೆದದ ನಿಮ್ದು. ಅಂದ್ರೆ ಎಷ್ಟು ಜನ ಹೋಗ್ತೀರಿ ನೀವು, ಯಾವಾಗ ಹೋಗ್ತೀರಿ?
ಅಂದ್ರ ಕಾರ್ಯಕ್ರಮ ಇತ್ತಂದ್ರ, ಅದ್ ಪಟ್ಟಕ್ ಹಾಕೋದಿತ್ತಂದ್ರ ಐದ್ ಜನ ಅಲ್ಲಿ, ಎಂಟು ಜನ ಅಲ್ಲಿ, ಒಂಬತ್ತು ಜನ ಹೋಗ್ತೇವ್. ಅದು ಸ್ವಲ್ಪ ಮನೆ ಶಾಂತಿ ಅದು ಇರ್ತದಲ್ಲ, ಐದ್ ಜನ ಹೋಗ್ತೇವ್. ಹಿಂಗ ಆಯ್ಕೆ ಮಾಡ್ಕೋತೇವ್. ಪಟ್ಟಕ್ ಹಾಕೋದಿದ್ದಾರ ದೇವ್ರೆಲ್ಲ ಕುಣಿಯೋದು ಪಿಣಿಯೋದು ಇರ್ತಂದ್ರ ಒಂಬತ್ತು ಜನ ಹೋಗ್ತೇವ್.
ಒಂಬತ್ತು ಜನ ಹೋಗ್ತೀರಿ?
ಒಂಬತ್ತು ಜನ ಹೋಗ್ತೇವ್. ಒಂಬತ್ತು ಜನ ಬರ್ತೇವ್ರಿ ಕಂಟಿನ್ಯೂ.
ಅಂದ್ರೆ ಒಂಬತ್ತು ಜನ ಅಂದ್ರೆ ನೀವು ಇಲ್ಲಿ ಬಂದವರು ಹೋಗ್ತಾರ ಅಥವಾ ಬೇರೆ ಬೇರೆ ಜನ ಇದ್ದಾರೆ?
ಇಲ್ಲ, ಇಲ್ಲಿ ಬಂದವ್ರನ್ನು ಬರ್ತಾರ, ಬೇರೆ ಜನ ಆರೀನ.
ಅದಾರೆ. ನಿಮ್ ಸಂಘದಾಗ ಒಟ್ಟು ಎಷ್ಟು ಜನ ಇದ್ದಾರೆ?
ನಮ್ ಸಂಘದಾಗ ಇಪ್ಪತ್ತು ಜನ ಅದಾರೆ. ಅಂದ್ರೆ ಈಗ ಹದಿನೈದು ಜನ ಸೇರ್ಪಿ ಮಾಡಿದೇವ್ರಿ.
ಹ್ಮ್ ಹ್ಮ್ ಅಂದ್ರೆ ಈಗ ಸಂಘ ಮಾಡ್ಕೊಂಡಿದ್ ಒಳ್ಳೇದ್ ಅನಿಸ್ತದ ನಿಮಗೆ?
ಹ್ಮ್, ಒಳ್ಳೇದ್ ಅನಸ್ತದ್ರಿ. ನಮ್ಗೆ ಹೆಲ್ಪ್ ಆಗ್ಯದ್ರಿ. ನೂರ್ ನೂರ್ ರೂಪಾಯಿ ಉಳಿತಾಯ ಮಾಡ್ಕೊಂಡಿದೇವಲ್ರಿ. ನಮ್ಗ ಸ್ವಲ್ಪ ಏನಾರ ಖರ್ಚ ಇದ್ರ ನಮ್ಮ ಮಕ್ಕಳಿಗೆ ಅಲ್ಲಿ ಏನಾರ ಯಾರಿಗಾರ ಒಬ್ರು ಕಷ್ಟ ಬಂದ್ರ ಅದೇ ನಾವು ಸಂಘನ ರೊಕ್ಕನೇ ಬಳಸ್ಕೊಲತ್ತಿದೇವ್ರಿ.
ಈಗ ನೀವು ಅಲ್ಲಲ್ಲಿ ನಿಮ್ಗೆ ಕರೀತಾರ ಅಂತ ಹೇಳಿದ್ರಿ, ಈ ಮನಿ ಶಾಂತಿ ಇದ್ದಲ್ಲಿ ಮತ್ತ ಅದೇ ಪಟ್ಟಕ್ ಹಾಕದಲ್ಲಿ ಅಂತ ಹೋಗ್ತೀರಿ ನೀವು. ಒಂಬತ್ತು ಜನ ಹೋಗ್ತೀರಿ. ಈಗ ಒಂಬತ್ತು ಜನ ನೀವೆಲ್ಲ ಹೋದ್ರೆ ಅಲ್ಲಿ ನಿಮಗೆ ರೊಕ್ಕ ಕೊಡ್ತಾರ, ಏನ್ ಮಾಡ್ತಾರೆ?
ಕೊಡ್ತಾರೆ ಮೇಡಮ್, ತಗೋತೇವ್ ನಾವು. ಒಂಬತ್ತು ಜನ ಹೋದಂದ್ರ ಇಪ್ಪತ್ತೈದು ಸಾವಿರ ರೂಪಾಯಿ ತಗೋತೇವ್ ನಾವು.
ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂತೀರಿ?
ತಗೋತೇವ್ರಿ. ಹ್ಮ್ ಮತ್ತ ಒಂದ್ ತೋಡೆ ಮಂದಿ ಮನಿ ಸತ್ತಿದ್ ಇತ್ತಂದ್ರ ಹನ್ನೊಂದ್ ಸಾವಿರ ರೂಪಾಯಿ ಕೊಡ್ತಾರ.
ನಾವು ಎಷ್ಟು ಬೆಳಗನ ಆಡಿ ಕುಣಿಯೋದು ಪ ಜಾಗರಣೆ ಮಾಡಿದ್ರ ಇಷ್ಟು ಬರ್ತಾರ. ಕೆಲವೊಬ್ರು ಐದು ಸಾವಿರ ರೂಪಾಯಿ ಕೊಡ್ತಾರ, ಕೆಲವೊಬ್ರು ಗರೀಬ್ ಇದ್ದವರು ನಮ್ದು ಇಷ್ಟೇ ಅದ ನೋಡಂತಾರ, ಅಷ್ಟೇ ಬೇಡಿದಷ್ಟೇ ತಗೊಂಡ್ ಬರ್ತೇವೆ. ಕೊಟ್ರು ಚಂದ ಇದ್ದವರು ತಿಳಿದು ಕೊಡ್ತಾರ, ತಗೋರಮ್ಮ ಅಂತಾರ. ತಿಳಿದು ಕೊಡ್ಲವ್ರು ಅಷ್ಟೇ ಐದು ಸಾವಿರ ರೂಪಾಯಿ ಅಲ್ಲಿ ಆರು ಸಾವಿರ ರೂಪಾಯಿ ಅಲ್ಲಿ ಇಷ್ಟು ಜೀವನ ನಡ್ಸ್ಕೊತೇವ್ರಿ.
ನಡ್ಸ್ಕೊಂತೀರಿ. ನೀವು ಇಷ್ಟೆಲ್ಲ ಜನ ಹೋಗಿ ಒಂದು ದುಡ್ಡನ್ನ ಗಳಿಸ್ತಾ ಇದ್ರಿ. ನೀವು ಒಂದು ಈಗೇನೋ ಮನಿ ಶಾಂತಿ ಅದ ಅಂದ್ರೆ ನೀವು ಅಲ್ಲಿ ಬೆಳಗಾನೇ ಇರ್ಬೇಕು ಅಥವಾ?
ಬೆಳಗನ ಇರ್ಬೇಕು ಮೇಡಮ್, ಬೆಳಗನ ಇರ್ಬೇಕು. ಬೆಳಗನ ಆಡ್ಬೇಕು, ಕುಣಿಬೇಕು, ಆಡ್ಬೇಕು, ನೋಡ್ತಾರ ಜನ. ಆಯ್ತು, ಅವ್ರು ನಮಗ್ ಕುಣಿದ ರೊಕ್ಕದಾಗ ಹಿಂಗ್ ರೊಕ್ಕ ಆರಿಸ್ತಾರಲ್ಲ, ಕೊಡ್ತಾರಲ್ಲ, ಅದೇ ನಮಗ ಅದ್ರಾಗೆ ಪಡ್ತಾಳದ ನಮ್ಗೆ. ಹ್ಮ್ ಅದ್ರಾಗೆ ನಮ್ಗ್ ಜನ.
ಜನ ನಿಮ್ಮ.
ಹ್ಮ್ ಅವ್ರು ಕೊಡೋದು ಆರ್ ಸಾವಿರ ರೂಪಾಯಿ ಐದ್ ಸಾವಿರ ರೂಪಾಯಿ ಕೊಡ್ತಾರ. ಅದ್ರಾಗೆ ನಾವು ಕುಣಿತೇವ್, ನೋಡೋರ್ ಜನ ಬಂದವರು ಹಿಂಗ್ ರೊಕ್ಕ ಕೊಡ್ತಾರ, ನೂರು ಶಂಬರ ಐವತ್ತು ಹಿಂಗ್ ಇಪ್ಪತ್ತು ಕೊಡ್ತಾರ, ಅದ್ರಾಗೆ ನಮ್ ಪಡ್ತಾರ.
ಅಂದ್ರೆ ನೀವೇ ಹಾಡಿ ನೀವೇ ಕುಣಿತೀರಿ. ಅಂದ್ರೆ ಯಾವ ಹಾಡುಗಳನ್ನ ಹಾಡ್ತೀರಿ ನೀವು?
ಯಾವ್ದು ಎಲ್ಲಮ್ಮನ ಪದ, ದೇವಿ ಪದ.
ದೇವಿ ಪದ, ಎಲ್ಲಮ್ಮನ ಪದ, ಚೌಡ್ಕಿ ಪದ, ಇವೆಲ್ಲ ಹಾಡಿ ನೀವು ಹಣ ಸಂಪಾದನೆ ಮಾಡ್ತೀರಿ.
ಚೌಡ್ಕಿ ಪದ. ಹ್ಮ್ ಮಾಡ್ತಾರೆ.
ಆ, ಅಂದ್ರೆ ಈಗ ರಾತ್ರಿ ಬೆಳತನ ನೀವು ಮಾಡ್ಬೇಕಾಗ್ತದೆ.
ಮಾಡ್ತೇವ್ರಿ, ಹ್ಮ್.
ಆ, ನೀವು ಒಂಬತ್ತು ಜನ ಹೋಗಿದ್ರೆ?
ಒಂಬತ್ತು ಜನದ ನಾನೇ ಹಾಡ್ತೇನ್ರಿ, ನಾನೇ ಕುಣಿತೀನಿ.
ಹಾ, ಹಾ, ನೀವು ಹಾಡ್ತೀರಿ, ಕುಣಿತೀರಿ. ಆ, ಒಂಬತ್ತು ಜನ ಸೇರಿ ಅಂದ್ರೆ ಒಂಬತ್ತು ಜನ ಒಟ್ಟಿಗೆ ಮಾಡ್ತೀರೋ ಅಥವಾ ಮೂರ್ ಮೂರ್ ಜನ ಹಿಂಗೆಲ್ಲ ಸೇರಿ?
ಇಲ್ಲ, ಒಟ್ಟಿಗೆ ರೀ, ಒಟ್ಟಿಗೆ ಜನ ಹಾಡ್ತಾರೆ. ಹಿಂದ್ ಒಂದ್ ನಾಲ್ಕು ಮಂದಿ ಹಾಡಿದ್ರೆ ಮುಂದೊಂದ್ ನಾಲ್ಕು ಮಂದಿ ಹಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಒಟ್ಟು ಬೆಳತನ ಹಾಡ್ತೀರಿ.
ಬೆಳತನ ಹಾಡ್ತೀವಿ.
ಹಾಡೋ ಒಂದು ಕಾಯಕವನ್ನು ಮಾಡ್ತೀರಿ. ಒಂದು ತಿಂಗಳಲ್ಲಿ ನೀವು ಎಷ್ಟು ಕಾರ್ಯಕ್ರಮಗಳನ್ನು ಕೊಡ್ತೀರಿ?
ಒಂದ್ ತಿಂಗಳಲ್ಲಿ ಕಾರ್ಯಕ್ರಮ ಬಂದ್ರು ನೋಡು ಮೇಡಮ್, ಐದ್ ಅಥವಾ ಒಂದ್ ತಿಂಗಳಲ್ಲಿ ಮೂರ್ ಅಥವಾ ಎರಡ್ ಅಥವಾ ಬಂದಂಗ ಹೋಗ್ತೇವ್ರಿ ಮೇಡಮ್. ಆದ್ರೆ ಬೆಳಗ ನಿದ್ದೆ ಕಟ್ಟಾತದ, ನಮ್ಗ ಪುರ್ಸತ್ಗಿರಲ್ಲ. ಈಗಾರ ಒಬ್ಬ ಮೂರ್ ನಾಲ್ಕೈದು ನೋಡ್ರಿ, ಪುರ್ಸತ್ಕೆ ಇಲ್ಲ. ಹೆಂಗೆ ಬರ್ತಾವ್ರಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ.
ಅಂದ್ರೆ ಈ ಒಂದೆಲ್ಲ ಸಂಪ್ರದಾಯ ಆ, ನಿಮ್ಮನ್ನ ಕರೆಸ್ಬೇಕು, ನಿಮ್ಮ ಕಡೆ ಇದೆಲ್ಲ ಮಾಡಿಸ್ಬೇಕು ಅನ್ನೋದು ಬರೀ ಹಳ್ಳಿಗಳಲ್ಲಿ ಅಷ್ಟೇ ಅದನೋ ಅಥವಾ ಈಗ ಪಟ್ಟಣದಾಗನೂ ಶುರುವಾಗಿದೆ?
ಪಟ್ಟಣದಾಗ ಬಿ ಶುರು ಆಗ್ಯದ ಮೇಡಮ್, ಪಟ್ಟಣದಾಗ ಶುರು ಆಗ್ಯದ. ಪುನಃ ಐತಿ, ಬೊಂಬಾಯಿ ಐತಿ, ಆಯ್ತು, ಬೆ- ಹೈದ್ರಾಬಾದ್ ಐತಿ, ಇಲ್ಲಿ ತನ ಬೆಂಗಳೂರು ತನ ಹೋಗಿ ಬಂದಿದೆ ಮೇಡಮ್.
ಅದೇ ಬೆಂಗಳೂರು ತನ ಆದ್ರೂ ಬರೀ ಮನಿ ಒಳಗ ಅಷ್ಟೇ ಹಿಂಗ್ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ?
ಮನಿ ಒಳಗೆ. ಕಾರ್ಯಕ್ರಮ ದೊಡ್ಡ ದೊಡ್ಡ ಕಾರ್ಯಕ್ರಮದಾಗ ಹೋಗಿಲ್ಲ ಮೇಡಮ್, ಸುಳ್ಳು ಯಾಕೆ ಅನ್ಬೇಕು, ಹೋಗಿಲ್ಲ ನಾವು. ಇಲ್ಲಿ ಕಾರ್ಯಕ್ರಮ ಎಲ್ಲರ ಜನ ಹತ್ರ ಅಲ್ಲಿ ಹೋಗಿ ಬಂದಿದ್ದವ್ರು. ಇಲ್ಲೇ ನಮ್ದು ಎಲ್ಲಿ ಹಾಕ್ತಾರಲ್ಲ ಜಾಗರಣೆ ಇರ್ತದ, ಅಲ್ಲಿ ಮಾಡಿ ಬಂದಿದವ್ರು.
ಹ್ಮ್ ಹ್ಮ್. ಅಂದ್ರೆ ಪಟ್ಟಕ್ಕೆ ಹಾಕಲಿ ಮತ್ತೆ ಇದ್ದಲ್ಲಿ ಹೋಗ್ತೀರಿ ನೀವು.
ಮನಿ ಶಾಂತಿ
ಅಂದ್ರೆ ಈಗ ಸಾಮಾನ್ಯವಾಗಿ ಸೀಸನ್ ಅಂತ ಇರ್ತದ ಒಂದು.
ಹ್ಮ್ ಸೀಸನ್.
ಈಗ ನವರಾತ್ರಿ ಟೈಮ್ನಾಗ ಇಂಥ ಟೈಮ್ನಾಗ ನಿಮಗೆ ಯಾವ ಸೀಸನ್? ಎಲ್ಲಾ ಯಾವಾಗ್ಲೂ ಬಿಸಿ ಇರ್ತೀನಿ ಅಂತ?
ಇಲ್ಲ ಇಲ್ರಿ, ಇದೇ ನಮ್ಗೆ ಇದೇ ಟೈಮಿಗೆ ಬಿಜಿ ಇರ್ತವ್ರಿ.
ಇದೇ ಟೈಮ್ ಅಂತಂದ್ರೆ?
ಹ್ಮ್, ಈ ತಿಂಗಳ, ಇದು ತಿಂಗಳಲ್ರಿ ಹುಣ್ಣಿ ಮುಂದ, ಇದೇ ತಿಂಗಳ ಜಾಸ್ತಿ ಬೀಳ್ತಾರ.
ಅಂದ್ರೆ ಹೋಳಿ ಹುಣ್ಣಿಮೆನ ಮ್ಯಾಲೆ.
ಹೋಳಿ ಹುಣ್ಣಿಲಿಂದ ಇದು ನಾಳೆ ಬ- ಇದ್ರ ಹುಣ್ಣಿ ತನ ಚಾಲು ರೀ.
ಹ್ಮ್, ಮುಂದಿನ ಹುಣ್ಣಿಮೆವರೆಗೂ.
ಈ ಚಾಲು ರೀ. ಆ ಕಡೆ ಇಲ್ಲ ಜಾಸ್ತಿ, ಆ ಕಡೆ ಏನ್ ಇರಲ್ರಿ ಅಷ್ಟು.
ಅಕ್- ಆಮೇಲೆ ಏನೂ ಇರೋದಿಲ್ಲ. ಅವಾಗ ಏನ್ ಮಾಡ್ತೀರಿ?
ಅವಾಗ ಏನ್ ಮಾಡಲ್ರಿ, ಜೋಗಕ್ಕೆ ಹೋಗ್ತೇವ್ರಿ.
ಜೋಗಕ್ಕೆ ಹೋಗ್ತೀರಿ.
ಜೋಗಕ್ಕೆ ಹೋಗ್ತಾವ್ರಿ. ಇದು ಜೀವನ ನಡ್ಸಿದೇವ್ರಿ.
ಮತ್ತೆ ಈಗ ನೀವು ಇಷ್ಟೆಲ್ಲ ಒಂಬತ್ತು ಜನ ಹೋಗ್ತೀರಿ, ಅವ್ರು ಕೊಟ್ಟಂತ ರೊಕ್ಕನೇ ನೀವೆಲ್ಲರೂ ಸೇರಿ ಹಂಚ್ಕೊಂತೀರಿ.
ಹ್ಞೂ ಹಾಂ, ಸರ್ಸ್ಕೊತೀವಿ.
ಹಂಚಿಕೊಂಡು ನಿಮ್ಮ ಜೀವನ ಸಾಗಿಸ್ತೀರಿ. ಮತ್ತು ಉಳಿತಾಯ ಅದೆಲ್ಲ ಮಾಡ್ಲಿಕ್ಕೆ ಈಗ ಒಂದು ಸ್ವಸಹಾಯ ಸಂಘಗಳು ಅಂತೆಲ್ಲ ಆಗ್ಯಾವ, ಸ್ತ್ರೀ ಶಕ್ತಿ ಸಂಘಗಳು ಅದಾವ, ಅಂತ ಸಂಘ ಏನಾರು ಮಾಡ್ಕೊಂಡಿರಿ ನೀವು?
ಹ್ಞೂ
ಎಲ್ಲ ರೊಕ್ಕ?
ಹಾಂ, ಉಳಿತಾಯ ಮಾಡಿದೇವ್ರಿ ಮೇಡಮ್, ಉಳಿತಾಯ ಮಾಡ್ಕೊಂಡಿದ್ದೇವಲ್ರಿ.
ಹ್ಮ್ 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 ಈ ಈ ಸಂಘದಿಂದನೇ ಮಾಡ್ತಾ ಇದ್ದೀರಿ.
ಈಗ ಇದೇ ನೂರು ನೂರು ರೂಪಾಯಿ ಉಳಿತಾಯ ಎರಡು ಸಂಘದಾಗ ಮಾಡಿ ಹಾಂ, ಮಾಡ್ತಿದ್ದೇವೆ ರೀ.
ಎಲ್ಲರೂ ಸೇರಿ ನೂರು ನೂರು ರೂಪಾಯಿ ಉಳಿಸ್ತೀರಿ.
ಹ್ಞೂ ಹಾಂ, ನೂರು ನೂರು.
ಹಾಂ, ಉಳಿಸಿ ಅದು ಒಂದು
ಯಾರಿಗೆ ನಮಗೆ ಅರ್ಜೆಂಟ್ ಆಗಿತ್ತ, ಯಾರಿಗೆ ಆರಾಮಿರಲ್ರಿ ಒಬ್ಬರು, ಕೆಲವೊಬ್ರಿಗೆ ಅವ್ರು ನಾನು ಬೇಕಾಗ್ಯದ ಅಂದ್ರೆ ನಾವು ಅಕೌಂಟ್ದಾಗ ತಂದು ಕೊಡ್ತೇವೆ ರೀ.
ಹ್ಮ್ ಯಾರಿಗೆ ಎಮರ್ಜೆನ್ಸಿ ಇರ್ತದ ಅವ್ರ ತಕ್ಕ.
ಹ್ಞೂ, ಎಮರ್ಜೆನ್ಸಿ ಮೊನ್ನೆ ನಮ್ಗೆ ಆರಾಮ ಇದ್ದಿದ್ದಿಲ್ಲ, ನಮಗೆ ತಂದು ಕೊಟ್ಟವ್ರಿ ಅವರು.
ಈಗ ನೀವೆಲ್ಲ ಮಾಡ್ತೀರಿ, ಮತ್ತೆ ನಿಮ್ಮ ಮುಂದಿನವರಿಗೆ
ಮುಂದಿನವ್ರು ಏನು ಮಾಡ್ತಾರೆ ಅದು ಈಗ ಮುಂದಿನ ಇಚ್ಛೆ ಮುಂದೆ ರೀ.
ಗೊತ್ತಿಲ್ಲ.
ಹಾಂ,
ಇದೆಲ್ಲ ನೀವು ಚೌಡಿಕೆ ಹಾಡು ಮತ್ತೆ ಇವೆಲ್ಲ ಹಾಡಬೇಕು ಅಂತ ನಿಮ್ಗೆ ಯಾಕೆ ಅನಿಸ್ತು?
ಯಾಕೆ ಅನಿಸ್ತಂದ್ರೆ ನಮ್ಗೆ ದೇವಿ ಬಂದಳ್ರಿ, ದೇವಿ ಬರೋಣ ನಮ್ಗೆ ಅನ್ಸನ ಅಕ್ಕಿ ಪದ ಆಡಬೇಕು, ಕುಣಿಬೇಕು.
ಹಾಂ, ಅಥವಾ ನೀವು ಮೊದಲು ಎಲ್ಲಾರು ನೋಡಿದ್ರು?
ಇಲ್ಲ ಇಲ್ಲ, ನೋಡಿಲ್ಲ ನಾವು ಎಲ್ಲಿ.
ಹಾಂ ಹ್ಮ್
ನಾವು ಹುಟ್ಟು ಬೆಳೆದಿದೆ ಇದೇ ಊರು ನಮ್ಮ ಗುಲ್ಬರ್ಗನೇ ನಾ. ಹ್ಞೂ, ಅಂದ್ರೆ ಇದೇ ಊರ್ನಾಗ ಹುಟ್ಟಿನ, ಇದೇ ಊರ್ನಾಗ ಬೆಳೆದಿನ. ನಮ್ಗೆ ಕೊಟ್ಟು ಶಾಬಾದಕ್ಕೆ ನಾವು ಇರೋರು, ನನಗೆ ಇರೋದೀಗ ಸದ್ದು.
ಹ್ಮ್ ಹ್ಮ್ ಅಂದ್ರೆ ನೀವು ಯಾರೂ ಒಟ್ಟು ಓದಿಲ್ಲ, ಬರ್ದಿಲ್ಲ.
ಹ್ಞೂ, ಬರ್ದಿಲ್ಲ,
ಹ್ಮ್ ಹ್ಮ್ ನಿಮ್ಗೆ ಯಾರಿಗೂ ಓದಕ್ಕೆ ಬರಕ್ಕೆ ಬರಲ್ಲ.
ಬರಲ್ಲ.
ಹಾಂ, ಮತ್ತೆ ಈಗ ರೊಕ್ಕ ಅದು ಪಾಸ್ಬುಕ್ಕು ಅದೆಲ್ಲ ಯಾರು ನೋಡ್ತಾರೆ?
ನಾ ನೋಡ್ತೀನಿ ರೀ.
ಹೆಂಗೆ ನೋಡ್ತೀರಿ? ನಿಮಗೆಲ್ಲ ಅಕ್ಷರ ತಿಳಿತಾವ, ಅಂಕಿಗಳೆಲ್ಲ ಗೊತ್ತಾಗ್ತದೆ, ಪಾಸ್ಬುಕ್ ಜಮಾ ಗೊತ್ತಾಗ್ತದೆ.
ಮಾಡ್ ಹಾಂ, ಇಲ್ಲ, ಹ್ಞೂ, ಎಲ್ಲ ಇಸಾಪ್, ಹ್ಞೂ, ಇಸಾಪ್ ಎಲ್ಲ ನೋಡ್ತೀನಿ. ಹ್ಞೂ,
ಮತ್ತೆ ಬರ್ಕೊಳ್ಳೋರು ಅಥವಾ ಬೇರೆ ಯಾವ್ದಾರು ಯಾರಾದ್ರು ಮೇಡಮ್ ಬರ್ತಾರೆ, ಹಾಂ, ಅವ್ರ ಕಡೆ ಎಲ್ಲ ಚೆಕ್ ಮಾಡ್ಕೋತೀರಿ.
ಒಬ್ಬರು ಮೇಡಮ್ ಬರ್ತಾರೆ ತಿಂಗಳ ತಿಂಗಳ. ಹ್ಞೂ, ಅವ್ರ ಕಡೆ. ಹ್ಞೂ, ಅದು ಹಾಕೋದು ಬಿಟ್ರೆ ತೆಗಿಯೋದು ನಮ್ಮ ಕಡೆ.
ಹ್ಞೂ ಹ್ಞೂ
ಅವ್ರು ಬರೀ ಬುಕ್ ಬರೆದು ಹೋಗ್ತಾರ ಇಷ್ಟೇ.
ಅವ್ರು ಬುಕ್ ಬರ್ದು ಹೋಗ್ತಾರೆ, ಆಮೇಲೆ ಇಷ್ಟಿಷ್ಟು ಆಗ್ಯದ ಅಂತ ಅವ್ರು ಹೇಳ್ತಾರೆ.
ಎಷ್ಟಿಟ್ಟು ಆಗಿ ಹಾಂ, ಅವ್ರು ಎಷ್ಟಿಟ್ಟು ಆಗ್ಯದ ನೀವು ಉಳ್ತ ಲೆಕ್ಕ ಮಾಡ್ಕೊರಂದು ನೀವು ಹೇಳ್ಬೇಕಂತಾರೆ ಅವ್ರು ನಮಗೆ ಏಜೆಂಟ್ ಆದವ್ರಿಗೆ.
ಹ್ಞೂ ಹ್ಞೂ
ನಾ ಹೇಳ್ಕೊತೇನೆ ರೀ. ನಾ ಹ್ಞೂ
ನಿಮಗೆ ಹೇಳ್ತಾರೆ. ನಿಮಗೆ ಯಾರಿಗೂ ಅದು ನೋಡ್ಲಿಕ್ಕೆ ಅದು ಬರೋದಿಲ್ಲ, ಉಳಿದವ್ರಿಗೆ ಯಾರೂ ಓದಿಲ್ಲ ಬರ್ದಿಲ್ಲ.
ಹ್ಞೂ, ಬರಲ್ಲ. ಬರ್ರಿ.
ನಿಮಗೆ ಸ್ಕೂಲ್ ಹೋಗಬೇಕು ಓದಬೇಕು ಅಂತ ಅನಿಸ್ಲಿಲ್ಲ ಅಥವಾ?
ಅವಾಗ ಹಿಂದಕಿನ ಕಾಲದಾಗ ಅನ್ಸಿಲ್ಲ ರೀ
ಅನ್ಸೋದು ಬಿಟ್ಟು
ಅವಾಗೆಲ್ಲ ಹೈರಾಣ ಇತ್ತು ರೀ, ಎಲ್ಲ ಕಳಿಸಿಲ್ಲ.
ಮೇಡಮ. ಅವಾಗ.
ಅವಾಗೇನು ಅಷ್ಟು ತಿಳುವಳಿಕೆ ಇದ್ದಿದ್ದಿಲ್ಲ ರೀ.
ಹ್ಞೂ ಅಲ್ಲ, ಯಾಕಂದ್ರೆ ಈಗ ಗೌರ್ಮೆಂಟ್ ಸ್ಕೂಲ್ನಾಗೆಲ್ಲ ಫ್ರೀ ಎಜುಕೇಷನ್, ಹೆಣ್ಮಕ್ಳಿಗಂತೂ ಶಿಕ್ಷಣ ಜೊತೆಗೆ ಬಟ್ಟೆ ಕೊಡ್ತಾರ, ಊಟ ಕೊಡ್ತಾರ, ಎಲ್ಲನೂ ಕೊಡ್ತಾರೆ, ಪುಸ್ತಕ ಎಲ್ಲ ಕೊಡ್ತಾರೆ.
ಅವಾಗೆಲ್ಲ ನಮ್ಮ ಅವ್ವ ಅಪ್ಪಂದು ಹೈರಾಣ, ಕಳಿಸಿಲ್ಲ ರೀ ಅವ್ರು.
ಸ್ಕೂಲಿಗೆ ಹೋಗಿಲ್ಲ ನೀವೆಲ್ಲ? ನಿಮ್ಮ ಶಾಲೆ ಕಲಿಬೇಕಂತ ಆಸೆ ಇತ್ತಾ?
ಇತ್ತು ಮೇಡಮ್, ನಮಗಾರ ಇತ್ತು ಕರ್
ಎಲ್ಲ ನಮಗೆ ಆಸೆ ಇದ್ರೆ ಭೀ ನಮಗೆ ಕಲ್ಸಿ ಕೊಟ್ಟಿಲ್ಲ ರೀ. ಮನ್ಯಾಗೆಲ್ಲ ಬಡತನ, ಸಣ್ಣ ಸಣ್ಣ ತಮ್ಮದೇರು ತಂಗಿದೇರು, ಕುರಿ ಮರಿ ಹಿಂಗೆಲ್ಲ ಜೋಗಿ ಮಾಡ್ಬೇಕಂತ ಬೆಳೆಸ್ಯಾರ.
ಹ್ಞೂ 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 ಹಿಂಗಾಗಿ ನೀವು ಸ್ಕೂಲ್ ಕಲೀಲಿಲ್ಲ. ಸ್ಕೂಲ್ ಕಲೀಲಾರ್ದಕ್ಕೆ ನಿಮಗೇನು ಬೇಜಾರು ಅನ್ಸಲ್ಲ?
ಬೇಜಾರು ಅನಿಸ್ತದ ಮೇಡಮ್, ಏನು ಮಾಡ್ಬೇಕ್ರಿ.
ಹಾಂ
ಬೇಜಾರು ಅನ್ಸಿದ್ರೆ ಏನು ಮಾಡ್ಲಿಕ್ಕಾಗಲ್ಲಲ್ರಿ.
ಈಗ ನಾಲ್ಕು ಜನ ಅಂತಾರೆ ನನಗೆ, ನೀವು ಓದಿ ಬರ್ದಿದ್ದೆ ನಾನು ಕೇಳ್ತಾರೆ.
ಹ್ಞೂ ಹ್ಞೂ
ಈಗ ನಾಲ್ಕು ಜನ ಓದ್ತವ್ರು ಅಲ್ಲಿ ಅಲ್ಲಿ ಓದಿದೆ ನಮ್ಮ ಅಂತ ಕೇಳ್ತಾರೆ, ಎಲ್ಲಿ ರೀ ಓದಿಲ್ರಿ ಅಂತೇನೆ.
ಹ್ಞೂ ಈಗನೂ ಏನು ತಡ ಇಲ್ಲ, ಈಗನೂ ಅಲ್ಲೆಲ್ಲಿ ಹೋಗಿ ನೀವು ಕಲಿಬಹುದು. ಕನ್ನಡ ಶಾಲೆ ಇರ್ತದ ನಿಮ್ಮ ಹಳ್ಳಿ ಒಳಗೆ, ಏನಾರು ಟೈಮ್ ಇದೆ, ಕಲ್ತಿಲ್ಲ ನೀವು?
ಏನು ಕಲಿರೋದು
ಹಂಗೇನಾರು ಪ್ರಯತ್ನ ಮಾಡಿಲ್ಲ?
ಮಾಡಿಲ್ರಿ ಮೇಡಮ್.
ಈಗಿದು ಹಾಡ್ಕೊಂತ ಇದ್ರಾಗೆ ಜೀವನ ಸಾಗಿಸ್ಲಿಕ್ಕತ್ತೀರಿ.
ಹ್ಞೂ,
ಹ್ಞೂ.
ಹಾಂ ಹಾಂ ಈ ಥರದ ಜೀವನ ನಿಮಗೆ ಸಂತೋಷ ಕೊಟ್ಟದ?
ಸಂತೋಷ ಕೊಟ್ಟದ ಮೇಡಮ್. ನಮ್ಗೆ ದೇವಿ ಇಚ್ಛೆಲಿಂದ ನಾವು ಅವಕ್ಕೆ ಮ್ಯಾಗ ಭರವಸೆ ಇಟ್ಟು ನಡೆದಿದ್ದೇವ್ರಿ.
ಹ್ಞೂ ಹ್ಞೂ
ಆ ದೇವಿ ನಮ್ಗೆ ಎಲ್ಲಿ ತಾನ ಸಾಲಿಸ್ತಾಳ ಅಲ್ಲಿ ತನ ನಡೆದೇವ್ರಿ. ಅದು ಮುಂದಿನ ಇಚ್ಛೆ ಮುಂದೆ ದೇವ್ರಿಗೆ ಹತ್ತಿದ್ರು, ಅದ್ರ ಮ್ಯಾಗತ್ತ ದೇವಿ ಮ್ಯಾಗ ಬಿಟ್ಟಿದೇವ್ರಿ ನಾವು.
ಎಲ್ಲಿ ಹೋಗ್ತೀರಿ ಅವರೇ ನಮ್ಮವ್ರು ಅಂತ ತಿಳ್ಕೊತೀರಿ.
ಹ್ಞೂ, ತಿಳ್ಕೊ.
ನೀವು ಹಾಡ್ರಿ, ನೀವು ಕುಣೀರಿ ಅಂದ್ರೆ ನೀವು ಕುಣಿತೀರಿ.
ಹ್ಞೂ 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 ಸಂತೋಷ ಕೊಟ್ಟದ.
ಹಾಂ, ಈ ಒಂದು ಜೀವನ ನಿಮಗೆ ಸಂತೋಷ ಕೊಟ್ಟದ. ಜಯಶ್ರೀ ಅವರೇ, ಈಗ ನೀವೆಲ್ಲ ಇಷ್ಟೆಲ್ಲ ಜನ ಬಂದಿರಿ, ಹಾಂ, ನೀವೆಲ್ಲ ಹೆಣ್ಮಕ್ಳು ಸೇರಿ ನಮ್ಮ ಕೇಳುಗರಿಗಾಗಿ ನೀವು ಹಾಡುವಂಥ ಚೌಡ್ಕಿ ಹಾಡುಗಳನ್ನು ಹಾಡ್ತೀರಿ?
ಹಾಂ ರೀ, ಹೌದ್ರಿ, ಹಾಡ್ತೇನೆ ರೀ.
ಆ ಎಲೆ ಕಾಣೆಲೆ ಕಾಣೆ ಎಲ್ಲ ಮಂತ ಎಲ್ಲಳವ್ವ ಎಲೆ ಕಾಣೆ, ಎಲೆ ಕಾಣೆಲೆ ಕಾಣೆ ಎಲ್ಲ ಮಂತ ಎಲ್ಲಳವ್ವ ಎಲೆ ಕಾಣೆ. ಏ ಎಲೆ ಕಾಣೆಲೆ ಕಾಣೆ ಎಲ್ಲ ಮಂತ ಎಲ್ಲಳವ್ವ ಎಲೆ ಕಾಣೆ. ಏ ಬಾಳ ಮಂದಿಗೆ ಬೆತ್ತಲ ಮಾಡಾಳೆ, ನೀ ಅಂತ ಕೆವ್ವ ಮೋಜ್ ನೋಡಿ ಜಾಗ ವರ್ಷಾಳೆ. ಏ ಬಾಳ ಮಂದಿಗೆ ಬೆತ್ತಲ ಮಾಡಾಳೆ, ನೀ ಅಂತ ಕೆವ್ವ ಮೋಜ್ ನೋಡಿ ಜಾಗ ವರ್ಷಾಳೆ. ಎಲೆ ಕಾಣೆಲೆ ಕಾಣೆ ಎಲ್ಲ ಮಂತ ಎಲ್ಲಳವ್ವ ಎಲೆ ಕಾಣೆ. ಏ ಗಂಡು ಹೋಗಿ ಹೆಣ್ಣು ಮಾಡಾಳೆ, ನೀ ಅಂತ ಕೆವ್ವ ಮೋಜ್ ನೋಡಿ ಬಗ ವರ್ಷಾಳೆ. ಏ ಗಂಡು ಹೋಗಿ ಹೆಣ್ಣು ಮಾಡಾಳೆ, ನೀ ಅಂತ ಕೆವ್ವ ಮೋಜ್ ನೋಡಿ ಜಾಗ ಹೊರ್ಸಾಳೆ. ಏ ಎಲೆ ಕಾಣೆಲೆ ಕಾಣೆ ಎಲ್ಲ ಮಂತ ಎಲ್ಲಳವ್ವ ಎಲೆ ಕಾಣೆ. ಎಲೆ ಕಾಣೆಲೆ ಕಾಣೆ ಎಲ್ಲ ಮಂತ ಎಲ್ಲಳವ್ವ ಎಲೆ ಕಾಣೆ. ಏ ಬಾಳ ಮಂದಿಗೆ ಹುಚ್ಚ ಮಾಡಾಳೆ, ನೀ ಅಂತ ಕೆವ್ವ ಮೋಜು ನೋಡಿ ಗೋಡ ತಿರ್ಸಾಳೆ. ಏ ಬಾಳ ಮಂದಿಗೆ ಹುಚ್ಚ ಮಾಡಾಳೆ, ನೀ ಅಂತ ಕೆವ್ವ ಮೋಜು ನೋಡಿ ಗೋಡ ತಿರ್ಸಾಳೆ.
ಏ ಎಲ್ಲೆ ಕಾಣಲೆ ಕಾಣೆ ಎಲ್ಲ ಮಂತ ಎಲ್ಲಳವ್ವ ಎಲ್ಲೆ ಕಾಣೆ. ಏ ಎಲೆ ಕಾಣಲೆ ಕಾಣೆ ಎಲ್ಲ ಮಂತ ಎಲ್ಲಳವ್ವ ಎಲೆ ಕಾಣೆ. ಏ ಗಂಡು ಹೋಗಿ ಹೆಣ್ಣು ಮಾಡಾಳೆ, ನೀ ಎಂತ ಕೆವ್ವ ದೇಶದಲ್ಲೇ ತಿರುಸು ನೋಡಾಳೆ. ಏ ಗಂಡು ಹೋಗಿ ಮೀಸಿ ತೆಗ್ಸಾಳೆ, ನೀ ಎಂತ ಕೆವ್ವ ಮಾಜ ನಾಡೆ ಜಾಗ ವರ್ಸಾಳೆ. ಏ ಬಾಳ ಮಂದಿಗೆ ಮೇಚಿ ತೆಗ್ಸಾಳೆ, ನೀ ಎಂತ ಕೆವ್ವ ಮಾಜ ನೋಡಿ ಸೀರೆ ಉಡ್ಸಾಳೆ. ಎಲೆ ಕಾಣಲೆ ಕಾಣೆ ಎಲ್ಲ ಮಂತ ಎಲ್ಲಳವ್ವ ಎಲೆ ಕಾಣೆ. ಏ ಎಲೆ ಕಾಣಲೆ ಕಾಣೆ ಎಲ್ಲ ಮಂತ ಎಲ್ಲಳವ್ವ ಎಲೆ ಕಾಣೆ. ಸದಾ ರೇಣುಕ ನಿನ್ನ ಹಾಲು ಉದೇ ಉದೇ, ಗುಡ್ದೆಲ್ಲ ನಿನ್ನ ಹಾಲು ಉದೇ ಉದೇ, ರೇಣುಕ ಎಲ್ಲಮ್ಮ ನಿನ್ನ ಹಾಲು ಉದೇ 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 ಉದೇ.
ರೇಣುಕಾ ತಾಯಿಯ ಒಂದು ಹಾಡನ್ನು ಹಾಡಿದ್ರಿ, ಭಾಳ ಚಂದ ಹಾಡಿದ್ರಿ. ಮತ್ತೆ ನಿಮ್ಮ ಮಕ್ಕಳೇನಾದ್ರೂ ಈ ಹಾಡುಗಳನ್ನು ಹಾಡ್ತಾರ?
ಮಕ್ಕಳು ಆಡಲ್ರಿ, ಸಾಲಿ ಓದ್ತಾರ.
ಸಾಲಿಗೆ ಹೋಗ್ತಾರೆ. ಮಕ್ಕಳನ್ನೆಲ್ಲ ಸಾಲಿಗೆ ಹಾಕಿರಿ.
ಹ್ಞೂ ಹಾಕಿದೆವು.
ನೀವು ಮಾಡುವಂಥದ್ದು ಮುಂದೆ ನಿಮ್ಮ ಮಕ್ಕಳು ಮಾಡಬಾರ್ದು, ಇದನ್ನ ಮುಂದುವರ್ಸ್ಕೊಂಡು ಹೋಗಿ.
ನಮ್ಮ ಹಾಗೆ ಮಾಡಬಾರ್ದು. ಮಕ್ಕಳು ಕಷ್ಟ ಐತಿ ಮೇಡಮ್, ನಮ್ಮ ಕಣ್ಣ ನೀರು ಬರ್ತಾವ.
ಹ್ಮ್ ಹ್ಮ್
ನಾವು ಹಾಡ್ಬೇಕಂದ್ರೆ ಅದು ನಾವು ನಮ್ಗೆ ನೋಡಿ ನಕ್ಕೋರ್ ಭೀ ಜನ ಬಕ್ಕಳು ಜನ ಐತಿ. ನಾವು ಓದಿಸ್ಲಕ್ಕ ಆಗ್ಬಾರ್ದು.
ಹ್ಮ್ ನಿಮ್ಮ ಕಷ್ಟ ಮಕ್ಕಳಿಗೆ ಆಗ್ಬಾರ್ದು ಅಂತೇಳಿ ಚಲೋ ಓದ್ತಾರ ಮಕ್ಕಳೆಲ್ಲ.
ಹಾಂ ಸ ಒಂಬತ್ತನೇ ಅನ್ನ ನಮ್ಮ ಮಗ.
ಅಂದ್ರೆ ಶಾಲೆ ಕಲಿಯೋದ್ರಿಂದ ಮಗ ಎಲ್ಲ ಒಂಬತ್ತನೇ ಹತ್ತನೇ ಓದ್ಲಿಕತ್ತಾರ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಮಕ್ಕಳು ಓದಿ ಈ ವೃತ್ತಿ ಬಿಟ್ಟು ಅವರು ಶಾಣೆರಾಗ್ಬೇಕು ಅಂತ ನೀವು ಬಯಸಿರಿ.
ಬಿಟ್ಟು ಶಾಣ್ಯರಾಗ್ಬೇಕು.
ಹಾ, ಮತ್ತೆ ಯಾವ್ದಾರು ಇನ್ನೊಂದು ಹಾಡು ಹಾಡ್ರಲ್ಲ.
ಹಾಂ ಬಯಸಿದ್. ಹಾಂ ಹಾಡ್ತೇವೆ.
ಏ ಊಟೆ ಬಂದೆ ಎಲ್ಲಮ್ಮನಾಗೆ, ನಿನ್ನ ಮದುವೆಯ ಮಾಡೆ ಕೊಟಾರವ್ವ ಜಾಮದಗ್ನಿಗೆ. ಏ ಹೊಟ್ಟೆ ಬಂದೆ ಎಲ್ಲಮ್ಮನಾಗೆ, ನಿನ್ನ ಮದುವೆಯ ಮಾಡೆ ಕೊಟಾರವ್ವ ಜಾಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಏ ಹೊಟ್ಟೆ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆಯ ಮಾಡೆ ಕೊಟಾರವ್ವ ಜಾಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ರೇಣುಕ ರಾಜ ನಿಮ್ಮ ತಂದೆ, ರೇಣುಕ ರಾಜ ನಿಮ್ಮ ತಂದೆ, ಭಗವತಿ ನಿಮ್ಮ ತಾಯಿ. ಹುಟ್ಟಿನಲ್ಲಿ ಹುಟ್ಟಿ ಬಂದೆ ಹಾಕೆ ತೋಗೆರ ತೊಟ್ಟೆನಲ್ಲೇ, ಹೊಟ್ಟೆ ಬಂದಿ ಹೊಟ್ಟೆನಲ್ಲೇ ಹಾಕೆ ತೋಗೆರ ತೋಟೆನಲ್ಲೇ. ಏ ಹೊಟ್ಟೆ ಬಂದೆ ಎಲ್ಲಮ್ಮನಾಗೆ
ಮದುವೆ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಏ ಹೊಟ್ಟೆ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆಯ ಮಾಡೆ ಕೊಟಾರವ್ವ ಜಾಮದಗ್ನಿಗೆ. ಏ ಹೊಟ್ಟೆ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆಯ ಮಾಡೆ ಕೊಟಾರವ್ವ ಜಾಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಏ ಹಾವಿನ ಸಿಂಬಿ ತಲೆಯ ಮ್ಯಾಗೆ ಉಸ್ಕಿನ ಕೋಡ ಅದರ ಮ್ಯಾಗೆ, ಹಾವಿನ ಸಿಂಬಿ ತಲೆಯ ಮ್ಯಾಗೆ, ಹಾವಿನ ಸಿಂಬಿ ತಲೆಯ ಮ್ಯಾಗೆ ಉಸ್ಕಿನ ಕೋಡ ಅದರ ಮ್ಯಾಗ, ನೀರ ತರತ ನದಿನಲ್ಲೇ ಜೋಡ ಮೀನ ಕಂಡವಲ್ಲೇ. ಏ ನೀರ ತರತ ನದಿನಲ್ಲೇ ಜೋಡ ಮೀನ ಕಂಡವಲ್ಲೇ.
ನೀರ ತರದ ನದಿಯಲ್ಲಿ ಜೋಡ ಮೀನ ಕಂಡವಲೆ. ನೀರ ತರದ ನದಿಯಲ್ಲಿ ಜೋಡ ಮೀನ ಕಂಡವಲೆ.
ಏ ಹೊಟ್ಟೆ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆಯ ಮಾಡೆ ಕೊಟಾರವ್ವ ಜಾಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ನೀರ ತರತ ನದಿನಲ್ಲೇ, ನೀರ ತರತ ನದಿನಲ್ಲೇ ಜೋಡ ಮೀನ ಕಂಡವಲ್ಲೇ. ಕೊಡ ಭೂತ ಭೂಮಿ ನಲೆ ಅವಿನ ಸರ್ಪ ಹೊಂಟವೈತ. ದಡ ಬುದ್ಧ ಭೂಮಿನಲ್ಲಿ, ದಡ ಬಿತ್ತ ಭೂಮಿನಲ್ಲಿ ಹಾವಿನ ಸರ್ಪ ಹೊಂಟವೈತೆ. ಏ ಹೊಟ್ಟೆ ಹೊಟ್ಟೆ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆ ಮಾಡಿ ಕೊಟ್ಟರವ್ವ ಜಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆ ಮಾಡಿ ಕೊಟ್ಟರವ್ವ ಜಮದಗ್ನಿಗೆ.
ಏ ಹೊಟ್ಟೆ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಏ ಹೊಟ್ಟೆ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆ ಮಾಡಿ ಕೊಟ್ಟರವ್ವ ಜಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆ ಮಾಡಿ ಕೊಟ್ಟರವ್ವ ಜಮದಗ್ನಿಗೆ.
ಜಮದಗ್ನಿ ರುಚಿನಲ್ಲಿ ಜಮದಗ್ನಿ ರುಚಿನಲ್ಲಿ ಸಿಟ್ಟಾದ ನಿನ್ನ ಮ್ಯಾಲ ಮಾಸರಪ ಕೊಟ್ಟಾನಲ್ಲೇ ಕುಷ್ಠರೋಗ ಬಿತ್ತ ಮೈಯ. ಮಾಸರಪ ಕೊಟ್ಟಾನಲ್ಲೇ ಮಾಸರಪ ಕೊಟ್ಟಾನಲ್ಲಿ ಕುಷ್ಠರೋಗ ಬಿತ್ತ ಮೈಯ. ಗೋಡ ಗೋಡಾಳದಾಳಲ್ಲಿ ದುಃಖ ಮಾಡ ನಡೆದಾಳಲ್ಲಿ. ಏ ಹೊಟ್ಟೆ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆ ಮಾಡಿ ಕೊಟ್ಟರವ್ವ ಜಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆ ಮಾಡಿ ಕೊಟ್ಟರವ್ವ ಜಮದಗ್ನಿಗೆ.
ಏ ಹೊಟ್ಟೆ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಏ ಹೊಟ್ಟೆ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆ ಮಾಡಿ ಕೊಟ್ಟರವ್ವ ಜಮದಗ್ನಿಗೆ.
ದುಃಖ ಮಾಡದ್ ನಡೆದಾಳಲ್ಲೇ ಗೊಡ್ಡ ಗೊಡ್ಡ ತಿರುಗ್ಯಾಳಲ್ಲೇ. ದುಃಖ ಮಾಡದ್ ನಡೆದಾಳಲ್ಲೇ ದುಃಖ ಮಾಡದ್ ನಡೆದಾಳಲ್ಲೇ ಗುಡ್ಡ ಗುಡ್ಡಾಳದಾಳಲ್ಲಿ. ಏಕಿನಾಥ ಜೋಗಿನಾಥ ಪಾಪ ಪರಿಹಾರ ಮಾಡ್ಯಾರಲ್ಲೇ. ಏಕಿನಾಥ ಜೋಗಿನಾಥ ಪಾಪ ಪರಿಹಾರ ಮಾಡ್ಯಾರಲ್ಲೇ. ಏ ಹೊಟ್ಟೆ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದುವೆಯ ಮಾಡೇ ರವ್ವ ಜಾಮದಗ್ನಿಗೆ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ. ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಸದಾ ರೇಣುಕ ನಿನ್ನ ಹಾಲು ಕುದೇ ಉದೇ, ಮಾತಂಗಿ ನಿನ್ನ ಹಾಲು ಕುದೇ ಉದೇ, ಅಕ್ಕಯ್ಯ ಜೋಗಯ್ಯ ನಿನ್ನ ಹಾಲು ಕುದೇ ಉದೇ, ಕಿರುಗುಡೆಲ್ಲ ನಿನ್ನ ಹಾಲು ಕುದೇ ಉದೇ ಉದೇ, ಮಗ ಪರಶುರಾಮ ನಿನ್ನ ಹಾಲು ಕುದೇ ಉದೇ, ಅಕ್ಕಯ್ಯ ಜೋಗಯ್ಯ ನಿನ್ನ ಹಾಲು ಕುದೇ ಉದೇ, ಸದಾ ರೇಣುಕ ನಿನ್ನ ಹಾಲು ಕುದೇ ಉದೇ, ಗುಡದೆಲ್ಲ ನಿನ್ನ ಹಾಲು ಕುದೇ ಉದೇ.
ಜಯಶ್ರೀ ಅವರೇ, ಈಗ ನೀವೆಲ್ಲ ಸೇರಿ ಹಾಡಿದ್ರಿ, ಭಾಳ ಚಲೋ ಹಾಡಿದ್ರಿ.
ಹಾಂ ರೀ. ಹ್ಞೂ ಹೌದ್ರಿ.
ಆದ್ರೆ ಈಗ ನೀವೆಲ್ಲ ಅಲ್ಲಿ ಇಲ್ಲಿ ಹೋಗಿ ಹಾಡ್ತೀರಿ.
ಹ್ಞೂ
ಆಮೇಲೆ ಈಗ ಮಕ್ಕಳನ್ನೆಲ್ಲ ನಿಮ್ಮಂತ ಹೆಣ್ಣು ಮಕ್ಕಳಿದ್ರು, ಸಣ್ಣ ಮಕ್ಕಳಿದ್ರು ಅಂದ್ರೆ ಅವ್ರನ್ನೆಲ್ಲ ಒಯ್ದು ದೇವದಾಸಿಯರನ್ನ ಮಾಡ್ತಾರೆ.
ಹೌದ್ರಿ. ಹ್ಞೂ ಹ್ಞೂ ರೀ.
ಈ ಒಂದು ಪದ್ಧತಿ ಇರಬಾರ್ದು ನಮ್ಮ ಸಮಾಜದಾಗ ಅಂಥೇಳಿ ಬಹಳ ಜನ ಪ್ರಯತ್ನ ಮಾಡ್ತಾರೆ.
ಹೌದ್ರಿ. ಹ್ಞೂ
ಅದು ನಿರ್ಮೂಲನೆ ಆಗ್ಬೇಕು ಅಂತನೂ ಇದ್ದಾರೆ.
ಹಾಂ ರೀ.
ಅದಕ್ಕೆ ನೀವೇನಂತೀರಿ?
ಅದು ಮುಗಿಬೇಕ್ರಿ, ಈಗ ಇಲ್ಲಿಗೆ ಮುಗಿಬೇಕ್ರಿ. ಈಗ ಏನದ ಅಂದ್ರೆ ನಮ್ಗೆ ಗೌರವ ಕೊಡ್ಬೇಕ್ರಿ. ಅದು ದೇವದಾಸಿ ಅಂದು ಮುಗಿಬೇಕ್ರಿ, ನಮ್ ಮುಗಿಬೇಕು.
ಹಾ, ಮುಗಿಬೇಕು. ಹಾ,
ನಮ್ಗೆ ಅಂದ್ರೆ ಒಂದು ಎಣ್ಣೆ ಥರ ತಿಳ್ಕೊಂಡು ಗೌರವ ಕೊಡ್ಬೇಕು, ನಮ್ಗೆ ಕೊಡ್ಬೇಕು.
ಹ್ಮ್ ಹ್ಮ್ ಗೌರವ ಕೊಡಬೇಕು. ಏನಿದ್ರು ನೀವು ದೇವಿ ಹಾಡುಗಳನ್ನ ಹಾಡ್ತೀರಿ, ಹಾಡುಗಳನ್ನ ಹಾಡಿ
ದೇವಿ ಹಾಡುಗಳು. ಹ್ಞೂ ಒಂದು ಜೋಗಮ್ಮ ಅಂತ ತಿಳ್ಕೊಂಡ್ರೆ ಭೀ ಅನ್ಬೋದ್ರಿ.
ಅಂದ್ರೆ ಹೆಣ್ಮಕ್ಳಿಗೆ ಏನ್ ಸಿಗ್ಬೇಕು ಗೌರವ, ಅದು ಗೌರವ ಸಿಗ್ಬೇಕು ಹೆಣ್ಮಕ್ಳಿಗೆ.
ಹಾಂ, ಸಿಗ್ಬೇಕು. ಹ್ಞೂ ಹ್ಞೂ ಹ್ಞೂ
ನಿಮ್ಮಂಥವ್ರೆಲ್ಲ ವೃತ್ತಿಯಿಂದ ಆ ಒಂದು ಇದರಿಂದ ಬಂದವರಾಗಿದ್ರೆ ನೀವು ಅಲ್ಲಲ್ಲಿ ಯಾರು ಕರೀದಲ್ಲಿ ಹೋಗಿ ಹಾಡುಗಳನ್ನ ಹಾಡಿ ಬರ್ಬೇಕಷ್ಟೇ.
ಹಾಡ್ತೇವ್ರಿ. ಹ್ಞೂ, ಅಷ್ಟೇ ರೀ.
ಈ ದೇವದಾಸಿ ಪದ್ಧತಿ ಇರಬಾರ್ದು ಅಂತೀರಿ.
ಪದ್ಧತಿ ಇರಬಾರ್ದು ರೀ. ಹ್ಞೂ
ಯಾಕಂದ್ರೆ ಅದಕ್ಕಾಗಿ ನೀವು ನಿಮ್ಮ ಮಕ್ಕಳಿಗೆಲ್ಲ ಶಾಲೆಗೆ ಕಳಿಸ್ತಾ ಇದ್ದೀರಿ.
ಕಲಿಸ್ತೀರಿ. ನಾವು ಅನುಭವಿಸಿದ್ವಿ, ನಮ್ಮ ಮಕ್ಕಳು ಅನುಭವಿಸ್ಬಾರ್ದು.
ಹ್ಮ್
ನಾವೊಂದು ಶಿಕ್ಷಣ ಕೊಟ್ಟಿದ್ದೆವು, ನಾವು ಬೇಡ ಉಂಡ್ರ ಪರವಾಗಿಲ್ಲ, ನಮ್ಮ ಮಕ್ಳಿಗೆ ನಾವು ಒಳ್ಳೇದಲ್ಲಂತೂ ಪರಿಶೀಲತ್ತಿದ್ದೆವು.
ಹ್ಮ್ ಒಳ್ಳೇದಾಗ್ಲಿ. ಬಹಳ ಸಂತೋಷ. ಇದುವರೆಗೂ ನೀವು ಬಂದು ನಿಮ್ಮ ಸಂಘದಿಂದ ನೀವೆಲ್ಲ ಏನೇನ್ ಮಾಡ್ತೀರಿ ಅಂತ ನಮ್ಮ ಕೇಳುಗರಿಗೆಲ್ಲ ಪರಿಚಯ ಮಾಡಿಕೊಟ್ರಿ. ನಿಮ್ಮೆಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಇದುವರೆಗೆ Kalaburagi ಜಿಲ್ಲೆಯ ಉತ್ತರ ಕರ್ನಾಟಕ ರಾಜ್ಯ ಘಟಕ ನಿರ್ಗತಿಕ ಮಹಿಳೆಯರ ಮತ್ತು ದೇವದಾಸಿಯರ ಸಮಾಜ ಸೇವಾ ಸಂಘ ಕರ್ನಾಟಕ ಕೇಂದ್ರ ಕಚೇರಿಯ ಮಹಿಳೆಯರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶಾರದಾ ಜಂಬಲದಿನ್ನಿ. ವನಿತಾವಿಹಾರ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Akashvani Kalaburagi ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.